ಯಾಕೆ ಜೂಮ ಅಕ್ಕ ಈ ಹುಡುಗರ್ ಏಳು ಜನ ಆಯ್ತ್ರಿ ಹೆಣ್ಣ ಮಕ್ಕಳು ಬಂದ್ರಿ ಎಲ್ಲ ಅಕ್ಕವ್ರ ಎಲ್ಲ ಅಂದ್ರೆ ಒಂದ್ ಕಡೆ ಎಲ್ಲ ಏನ್ ಅಪ್ಪ ತೈಂಡ ಏನಿ ದಾರಾಬಾಯಿ ಗೊಂಡಿರ್ತಾರ ಅವ್ರ ಆಗೋದ್ರ ಸ್ವಲ್ಪ ಕಾರ್ಯಕ್ರಮ ಮುಗಿ ಮುಗಿಮಟ್ರ ಹಿಂಗ ನಿಗದಿರ್ತದೆ ಅಟ ಹೆಂಗ ಹೆಂಗಾಗೈತಿ ಈಗ ಮನೀಸ್ ಒಂದು ತಾಟ ಹುಡುಗರು ಬೇದಿರ್ಬೇಕು ನೀವು ಸುಳ್ಳು ಮುಗಿ ಎರಡು ಸಲ ಕರ್ಸ್ತಾರ ಹೇಳಿ ಯಾರ್ಯಾರು ಬೇದ್ರಿ ಈಗ ಹಾ ವರ್ಷದಾಗ ನಾಲ್ಕನೇ ಐದನೇ ಸಲ ಬರುತ್ತೆ ಹಾ ನೀ ಲೆಕ್ಕ ಐತಿ ಅಮ್ಮ ಬನ್ನಿ ನೀರ ಬೇದಿರ್ಬೇಕು ಹಂಗಾರ ಹೋದ ವರ್ಷ ಇಲ್ಲೇ ಬಂದಿನಿ ಜಾತ್ರೆಗೆ ಬನ್ನಿ ರಮೇಶ್ ನಾನು ಬನ್ನಿ ಮತ್ತೆ ಇಲ್ಲಿ ಬನ್ನಿ ಇನ್ನೆರಡು ದತ್ತಕ್ ತೋತ್ತಿರ ನಾನೋತಿರ ಹೆಂಗಿರ್ತೀ ಮಮ್ಮ ಇಲ್ಲಿ ಅಣ್ಣ ತಮ್ಗಾಗುವಲ್ಲ ಕಾಕನ ಮಕ್ಳು ಬಡಾಡ್ತಾವ್ ಇಂಥ ಒಂದು ಸಿಚುವೇಶನ್ದಾಗ ಅಂತಮರಾಗುವಲ್ಲ ಇಂಥದ್ರಾಗ ನಮಗೆ ಪದೇ ಪದೇ ನೀವು ಮೂರಿಗೆ ಒಂದು ಪ್ರೀತಿ ವಿಶ್ವಾಸದಿಂದ ಕರಿತೀರಿ ಇಂಥದ ಪ್ರೀತಿ ಪುರುಷ ನಮ್ಮ ಎಲ್ಲ ಕಲಾವಿದ್ರು ನಮಗೆಲ್ಲ ತೇಳಕ್ಕೆ ಇಷ್ಟಪಡ್ತದೆ ಮಮ್ಮ ನಮಗೆ ಯಾಕಪ್ಪ ಅಂದ್ರೆ ಗೋಕಾಗದಿಂದ ನೀವು ಮೂರಿಗೆ ಹಗಲ ನೀವು ಮೂರು ಹುಡುಗಪ್ಪ ನಮಗೆ ಜೋಡ ಭಾಳ ಕನೆಕ್ಟ್ ಇಲ್ಲೇ ಎಲ್ಲಿ ನಾನ ಏ ಬಾರ ಇಲ್ಲ ಏ ಅದು ಬಾ ಅದು ಬಾ ಏ ಏ ಬಾ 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 बाबा भेटajana आद्री लट यदवार ए ತಲ ಹಿಚಕ್ರವನ ಬರ್ತಾನೆ ಏನಕೈ ಯದ್ಬಾ ಏನ್ ಮಾಡ್ದೆ ಬಾ ಮತ್ತೆ ಫೋನೇ ಯೇನೇ ಮಾತಾಡ್ತಿ ಯಾದ 100 ರೂಪಾಯಿ ನಂಬರ್ ಮಾರಿದೆತ ನಂದ ಗೊತ್ತಿತ್ತು ಬನನ ಗೆಲ್ಲ ಬಾ ಇಲ್ಲಿ ಬಾ ಆಕ್ಚುಲಿ ಅವನು ನನ್ನ ಅಭಿಮಾನಿ ಅಲ್ಲ ಅವನು ನಾ ದೊಡ್ಡ ಅಭಿಮಾನಿ ಆ ಘಟನೆ ಬಗ್ಗೆ ಹೊದರ್ಸು ಹೇಳಿ ನೀ ಇಗೂ ಹೇಳಿ ಬಿಡ್ತನೆ ಕೆಲವರು ಕೇಳಿಲ್ಲ ನಾ ಆಕ್ಚುಲಿ ಅನ್ನೊಂದ್ ನಂಬರ್ ರಿಸೀವ್ ಮಾಡಂಗಿಲ್ಲ ಬಟ್ ಎ ಟಿ ಎಮ್ ಕಳ್ದು ಬ್ಯಾಂಕಿಗೆ ಏನು ಅರ್ಜಿ ಕೊಡ್ದು ಕೊಟ್ಟಿನಿ ಎಟಿಎಮ್ ಬರದಿತ್ತ ಪೋಸ್ಟ್ ಮ್ಯಾನ್ ಫೋನ್ ಮಾಡಿದ್ದ ಇವನು ಒಟ್ಟು ಒಂದು ಏಳು ಮಿಸ್ ಕಾಲ ಬಂದ್ ಪೋಸ್ಟ್ ಮ್ಯಾನ್ ಬಂದ ಬಂದು ಫೋನ್ ಮಾಡತ್ತೇಳಿ ಹಲೋ ಹೌ ಐನ್ ಏನು ಏನಾರ ಮಾತಾಡಿದ್ ಹಾ ಎಲ್ಲಿ ಶಾನಿ ಅದಿ ನೀ ಶೈನ ಹಂಗಿ ಕಳ್ಸೋಬೇಡ ತಾಲ್ಕ ಯಾವ್ದ ತ ಎಲ್ಲ ಹೌ ಹಾರಿ ಏನಾದ್ರು ಮಾತಾಡಿದ ನಾನು ಒಂಟ್ರ ಕಾಲೇ ಇದ್ನಿ ನೀ ಜಾಡ್ಸಿಂದು ಅದ್ ರೆಕಾರ್ಡಿಂಗ ಏನೇನು ಆಗಿ ಡಿ ಜೆ ಮಾಡಿರು ಇಲ್ಲಿಂದ ಯಾವ್ದೋ ಒಂದು ಊರಾಗ ನಮ್ಮ ಮುದುಗಟ್ಟಿ ಜಾತ್ರೆ ಆಗ ನೋಡ್ಯಪ್ಪ ಎರಡು ವರ್ಷ ಎಂಟ್ರಿ ಅದನ್ನ ಹಚ್ಚಿರ ನಂದು ಗೋಕಾಕ್ ಜಿಲ್ಲಾ ಕರ್ನಾಟಕ ಜಿಲ್ಲಾ ಏನೇನು ಐಂದು ಸನ್ಮಾನ ಮಾಡ್ದಂತ್ ಹೇಳಿ ನೀ ಲಾಸ್ಟ್ ಟೈಮ್ ಇಲ್ಲೇ ಬರ್ಲಿ ನಿಂಗ ನಿಂಗೆ ಇಲ್ಲೇ ಇನ್ನ ಮುಂದಿನ ವರ್ಷ ಮದುವೆ ಆಗ್ಯಪ್ಪ ನೀ ಸಾಕ ಯಾ ಜಿಲ್ಲಾ ಕರ್ಕೊಂಡು ಹೋಗಿ ನೋಡಿ ಹೈದಿನ ಹಾ ಏನು ತೈಂಡಾಗ ಬರ್ಗೈಟ್ ನೀನು ಹೆಂಗಾಗೇತ್ರಿ ಲಪಂಗರಾಜ್ ಆರೋದಕ್ಕಿಂತ ಜಾಸ್ತಿ ಒಂದು ಇಂಟ್ರ್ಯೂ ಆಗಿರ್ಬೇಕು ನಾನು ಸಣ್ಣ ದೊಡ್ಡ ಎಲ್ಲ ಹಿಡ್ಕೊಂಡು ಎಲ್ಲ ಇಂಟ್ರಿವಾಗ ಹೇಳ ಯಾಕಪ್ಪ ಅಂದ್ರ ಬಾಳಷ್ಟು ಮಂದಿಗ್ ಅನಸ್ತತಿ ಲಪಂಗ ವಿಡಿಯೋ ಯೂಟ್ಯೂಬ್ ಚಾನೆಲ್ ಸಿನಿಮಾದಾಗ ಕೆಲಸ ಮಾಡ್ತಾನೆ ಎಜುಕೇಟೆಡ್ ಇರ್ಬೇಕೇವ ಅಂತೇಳಿ ನಾವ್ ಅಲ್ಲೇ ಅನ್ಪಡಿಸ್ ನಿಮ್ಗ ಕರ್ನ ಒಂದಂತೆ ಸಾಯ್ ಆಗಿಲ್ಲ ಮಮ್ಮನಂದ ಆದ್ರೂ ಏನೇನು ಜೀವನ ನಮಗೆ ಕಲಿಸಿ ಬಿಡ್ತ ಸಣ್ಣ ವಯಸ್ಸಾಗ ಬಟ್ ಈಗೆಲ್ಲ ಎಲ್ಲ ಇಂತ ನೋಡ್ತಾನಂದ್ರಮ್ಗ ಒಂದರಾ ವಿಚಿ ಅನ್ಸಿ ಬಿಡ್ತೇತಿ ನಿಮ್ಗೆ ಏನು ಹೇಳ ನಿಮ್ ಲೆಕ್ಕ ಬೇರೆ ಐತಿ ನಿಮ್ದು ಬಾಳ ಕೆಟ್ಟ ಇಂಜಿಗೆ ಬರೈತ್ರಿ ಹುಡುಗರು ಬಿಡಿ ಮಾತಾಡಕ ಮೈನಿ ಬಿಜಾಪುರ ಕೂಡ ಒಂದು ಕಾರ್ಯಕ್ರಮ ಹೋಗಿನಿ ನೀ ಮಾತಾಡ್ಕೊತ ಮಾತಾಡ್ಕೊತ ಹುಡುಗ ಹುಡುಗಿ ಅಂತ ಏ ಹುಲಿಯ ಸುಳಿ ಮಗನ ಅಂದವ್ ಏ ಮೈನ್ಯಾಗ ಸುಲ್ಮಗ್ನ ಅಂದ ಇನ್ನೇನು ಅನ್ಯತ್ ಅವಂಗ ಮಾತಾಡಿದ್ರೆ ಬೈತಾವ್ ಹುಡುಗರ ಅಂತಾದಾಗ ವಿಶೇಷ ನಮ್ಮ ಕನ್ನಡ ಶಾಲಿ ಹುಡುಗರು ಅಂತ ಯಾವ ಕೈಲಿ ಏನು ಅನ್ಸ್ಕೊಳಂಗಿಲ್ಲ ಏನಂದ್ರ ಅಲ್ಲೇ ಡ್ರಾ ಅಲ್ಲೇ ಬೋಮಾನ ಹೆಂಗಂದ್ರೆ ಮೈನಿ ಮೈನಿ ಹಿಂಗ ನಮ್ಮ ಮೂನ್ಯಾಗ ಹೋಗ್ತಾ ಒಂದು ಸಾನ ಹುಡುಗ ಸುಮ್ಳಾ ತಿನ್ತಿದ್ ಏನು ಸುಮ್ಮನ ಆಗ್ತೀನಿ ಆತೈತಿ ಹೇಸಿಗೆ ನೀನು ನನಗೂ ಬುದ್ಧಿ ಮಾತಾಡ್ಬೇಕು ನಾ ಹಾಯ್ತು ಅವ್ನ್ ಅವ್ನು ಕೇಳಿ ಹೇ ಸಾಯ್ಲ್ ಹಾಕ್ಕಿಲ್ಲ ಹೇ ಹೊಕ್ಕಲ್ಲ ಮತ್ತೆ ಸುಮ್ಮಲ ಆಗ್ತಾನತಿ ಸುಮ್ ನನ್ನದು ನಿಂದು ಅಂತ ಕೇಳ್ತಾನೆ ಅವ ಹಾಂ ಬಂದೈತು ಎಲ್ಲ ಹದಿಗೆಟ್ಟು ಹೈದರಾಬಾದಾಗ ಐತೆ ಮಮ್ಮಗುರಿ ಇಲ್ಲೇನು ನಿಮ್ಮ ನಿಂತೈತೆ ಮ್ಯಾಳ ನೀವು ಹೆಂಗೈತಿ ನಿಮ್ಗೆ ಎರಡು ಎರಡು ಮೊಬೈಲ್ ಅಪ್ಪ ಹಾಂ ಜೂಮ್ ಹಾಕಕ್ಕೆ ಯಾವ್ ಲೆವೆಲ್ ನಮ್ಮ ಹುಡುಗರು ಬರ್ಗಟ್ಟು ಅಂದ್ರ ಒಂದ್ ಅಟ್ಟ ಪದ್ದೇಶ್ ಫ್ಯಾಮಿಲಿ ಜೋಡಿ ಮಾತಾಡಕ ಒಂದ್ ಹುಡುಗಿ ಜೊಡೆ ಮಾತಾಡಕ ಇಟ್ಟಿದ ರಾತ್ರಿ ಮೂರ್ ಗಂಟೆಗೆ ವಿಡಿಯೋ ಕಾಲ್ದಾಗ ಮೂರ್ ಗಂಟೆಗೆ ಮೂರ್ ಜಿ ಬಿ ನೆಟ್ ಖಾಲಿ ಮಾಡಿ ಡಬ್ ನಿದ್ದೆ ನಿಜ ನಮಗ ನನಗೆ ಎಲ್ಲಾಗ ಓದೈತ್ ಮಮ್ಮಗೋರ ಸೊ ಆದ್ರ ಇರ್ಲಿ ಹೆಂಗ ಆಗೈತಿ ಹಬ್ರಡ್ ಕಾಲ್ ಐತಿ ಹಾ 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 ಕಿಸಾಮತಿ ಮಾಡಿ ಕಾಜು ಬದಾಮ ಬೆನ್ನಿ ತುಪ್ಪ ಏನ್ ಬೇಕಾ ತಿಂದ್ರು ಅರವತ್ತು ಎಂಬತ್ತು ತೊಂಬತ್ತು ನಮ್ಮದಿಲ್ಲ ಮಾಮ ಊರ ಈಗ ನಾಲ್ವತ್ಕ ನಡ ಹಿಡ್ಯಾತ ಸಿಲಿಂಡರ್ ಏಳತ್ ಮನ್ಯಾಗ ಈ ಲೆವೆಲ್ ಹಬ್ರ ಕಾಲ್ದಾಗ ಏನು ಸಾಧನೆ ಮಾಡಿ ಏನು ಕಿಸಾಮತಿ ಮಾಡಿ ಏನು ದಾದಾ ಏನು ದ್ವಾನ ಕಿಸಾಮೈತಿ ಮಾಡುದೈತಿ ಆದಷ್ಟು ನಕ್ಕರ್ರಿ ನಕ್ಸೊತಿರ್ರಿ ಒಳ್ಳೇದು ಮಾಡ್ರಿ ಒಳ್ಳೇದು ಮಾಡೋಕೆ ಆಗ್ಲಿ ದಯವಿಟ್ಟು ಯಾರು ಕೆಟ್ಟದ್ ಮಾಡಕ್ಕೆ ಹೋಗ್ಬಿಡ್ರ ಹೇಳಕ್ಕೆ ಇಷ್ಟ ಪಡ್ತೀನಿ ಸೊ ಯಾಕಪ್ಪ ಅಂದ್ರೆ ಹಬ್ರೆಡ್ ಕಾಲ್ ಹಬ್ರರ್ಡ್ ಕಾಲ್ ಅಪ್ಪಗ ರಾಜ ಕಾಲ್ ಚೇಂಜ್ ಆದ ಪದೇ ಪದೇ ಎಲ್ಲಾ ಸ್ಟೇಜ್ ಮ್ಯಾಗ ವಿಡಿಯೋದಾಗ ಹದಿನ ಹೇಳ್ತಾನೆ ಯಾಕೆ ಅಂದ್ರೆ ನಾವು ದಿನನಿತ್ಯ ನೋಡುವಂತ ಕೆಲವು ಸಂದ ಸಂದರ್ಭಗಳು ಅಂದ್ರೆ ಬಡ್ಡೆ ನೋಡ್ರಿ ನೀವು ಬಡ್ಡೆ ನೋಡ್ರಿಲ ಇಟ್ಟಿಟ್ ಸರ್ಕಾರ ಚಲೋ ಮ್ಯಾಗಿನ ಸರ್ಕಾರ ನಾಟಕ ಸರ್ಕಾರಗಳು ಹೊಂಟವ್ ಗನ್ ಇಡ್ತಾನ ಒಬ್ಬ ಬುರ್ಗ್ ಹಾರಿಸ್ತಾನ ಒಬ್ಬ ಮಾಲ್ಯ ಹಾಕ್ತಾನ ಚೈಟ್ ಹರ್ದತ್ ಹಿಂದ ಕರೆ ಮುಂದೆ ಕಿಂಗ್ ಅತ್ತ ಮತ್ ಆ ಸೋಶಿಯಲ್ ಮೀಡಿಯಾನ ಬ್ಯಾರೀ ನಿಜ ಜೀವನ ಬ್ಯಾರ್ರಿ ಸಲ ಏನ್ ಅನಿಸ್ತೈತಿ ಒಬ್ಬ ಯೂಟ್ಯೂಬರ್ ಆಗಿ ನಾವೊಂದು ಮಾತಾಡಕ ಹೇಳಕ್ಕೆ ಪಡ್ತೇನೆ ಎಲ್ಲರೂ ಹೋದಾಗ ಮಮ್ಮ ನಿನ್ನ ವಿಡಿಯೋ ಬಾಳ್ ಬೆಂಕಿ ಕೆಟ್ಟ ಪಂಚಿಂಗ್ ಇರ್ತಾವ ಕಾಮಿಡಿ ಇರ್ತಾವ ಅಂತ ನಮ್ಗೆ ಏನಾರ ಪ್ರೀತಿದ್ರಿಂದ ಕರ್ದ್ ಮಾತಾಡ್ಸಾರ ಖುಷಿ ಅನ್ಸುತ್ತೆ ಬಟ್ ಇಟ್ಟಿರ್ ಸನ್ಸನ್ ಹುಡುಗರು ನಮ್ಗೆ ಹೋದಲ್ಲಿ ಹಿಂಗೆ ನಮಗೆ ಹಿಂಗ ಕೈ ಮಾಡಿ ಮಾಡಿ ಕರ್ದಾಗ ನಮ್ಗೆ ಎಲ್ಲೂ ಒಂದ್ ಕಡೆ ದುಃಖ ಅನಿಸ್ಬಿಡ್ತೀವಿ ಇಲ್ಲಿ ಹಿಡಿದ್ ಬಾ ನಮ್ ಬಳಕ ಅರಿವಿ ಕೆಂಪ್ ಅನ್ನೋದು ಎಷ್ಟು ಸತ್ಯನೋ ಅಷ್ಟ ಸೋಶಿಯಲ್ ಮೀಡಿಯಾದಿಂದ ಈ ಸಿನಿಮಾದಿಂದ ಹಾಳಾಗ್ತಾರ ಅಷ್ಟ ಸತ್ಯ ಈ ಮಾತನಾ ಹೇಳಾತನು ಇದು ಪಕ್ಕಾನೈತ್ ಯಾಕಪ್ಪ ಅಂದ್ರ ಬಹಳಷ್ಟು ಪೊಲೀಸ್ ಸ್ಟೇಷನ್ ದಾಗ ಅಪರಾಧಿಗಳು ಹಿಡಿದಾಗ ಇದು ಎಲ್ಲೇ ಪ್ರೇರಣೆ ಸಿಕ್ತ ಕೇದಾಗ ಸಿನಿಮಾ ದೊಡ್ಡ ಅಪರಾಧಿಗಳು ಈ ಸಿನಿಮಾ ನೋಡಿ ನಂಗೆ ಐಡಿಯಾ ಹೇಳಿ ಸೊ ಒಂದೇ ಮಾತು ಹೇಳಿಬಿಡ್ತೀನಿ ನಾನು ನಿಜ ಜೀವನ ಬೇರೆ ಸಿನಿಮಾನೇ ಬೇರೆ ಯಾಕಪ್ಪ ಅಂದ್ರೆ ಈಗ ಹುಡುಗರು ಎಲ್ಲ ಹೆಂಗಾಗಿ ಬಿಟ್ಟಾವಂದ್ರೆ ಈಗ ಒಂದು ಟ್ರೆಂಡ್ ನಡದೈತ್ ನಮ್ಮ ಉತ್ತರ ಕರ್ನಾಟಕದಾಗ ವಿಶೇಷವಾಗಿ ಒಂದ್ ನಾಲ್ಕೈದು ಹುಡುಗರು ಇರ್ತಾವ ಹಿಂದ್ ಬರಾಕ್ ಹಸ್ತಾರ ಮುಂದೆ ಬಿಳಿ ಶರ್ಟ್ ಹಾಕೊಂಡ್ ಹಿಂಗ ಸಿಮ್ಮಾತ ಹಿಂದೆ ಮೂರ್ ಹುಲ್ ಬಿದ್ದಾವ್ ಚೈಟಿಗೆ ಸಾಂಗ್ ತುಂಬಾ ರೋಕಿಲ್ ಇವಂಗ್ ಸೋಶಿಯಲ್ ಮೀಡಿಯಾದಾಗ ಸಿಂಹ ಆದ್ರೀ ಸಿಂಹ ಹಾ ಕರೆ ಕರೆ ನಿನಗ ಸಿಂಹ ಅನ್ಬೇಕು ಹುಲಿ ಅನ್ಬೇಕಂದ್ರ ಏನ್ ಮಾಡ್ಬೇಕಪ್ಪ ಅಂದ್ರೆ ಮೈನಿಗೆ ಮೊದಲ ಮಗ ಮೈನಿಗೆ ಅವ ಅಪ್ಪ ಬಾಂಡೆ ಹೋಗದಕರ ಬನಿಗೆ ಏತಿ ಆ ರೇಂಜಿಗೆ ಮನ್ಯಾಗ ಪರಿಸ್ಥಿತಿ ಇಟ್ಕೊಂಡು ಹೊರಗೆ ಎಲ್ಲಿ ಸಿಂಹ ಆಗ ಅವದಿ ನಾಲ್ಕು ಮಂದಿಗೆ ಒಳ್ಳೆಯವ್ ನಾಲ್ಕು ಊರಿನ ಹೆಸರು ತಗೊಂಡು ಬಂದ್ರ ನಾವ್ ಮೂರ್ ಹುಲಿ ಬಾ ಅಂತ ತಾನಕ್ ಬಡ್ಡೆಗಳು ಬೇರೆ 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 ಏನು ಕೇನಾರ ಏನು ಕೇನಾರ ಏನು ಕೇನಾರ ಬಂದು ಎಂತ ಬಡ್ಡೆಗಳು ಪಾ ಅಂದ್ರ ಎಂಬತ್ತರಿಂದ ಹಿಡ್ಕೊಂಡು ತೊಂಬತ್ತು ತೊಂಬತ್ತೈದರ ತನಕ ಏನು ಏಜ್ ಐತಿ ಆ ಜನರೇಷನ್ ಹುಟ್ಟಿದವ್ರಿಗೆ ಆಲ್ಮೋಸ್ಟ್ ಬಡ್ಡೆ ಡೇಟ್ ಗೊತ್ತಿರಂಗಿಲ್ಲ ಈಗ ಏನು ಎರಡು ಸಾವಿರ ನಂತರ ಪೀಳಿಗೆ ಐತಿ ಇವ್ರಿಗೆಲ್ಲ ಟು ಡೇಟ್ ಅವ್ರ ಅವನ ಅಪ್ಪ ಅಂದ ಕಾಕ ಅಂದ ಹುಡ್ಗ್ಯಾರದ ಎಲ್ಲ ಊನಿಯಿಂದ ಎಲ್ಲ ಡೇಟ್ ಆಫ್ ಬರ್ತ್ ಕೊಡ್ತ ಆ ಜನ್ರೇಷನ್ದಾಗ ಹುಡಿದಾರ ಸ್ವಲ್ಪ ಕಡಿಮೆ ನನ್ನ ದೋಸ್ತ ನಾನು ಬೀರಪ್ಪ ಹೇಳಿ ನಾನು ವಿಡಿಯೋದಾಗ ನೋಡ್ತಿರ್ಬೇಕು ಅವ್ ಒಂದಿನ ಏನಂದ ಇಟ್ಟಿ ಹುಡುಗರು ಬಡ್ಡೆ ಮಾಡ್ತ ರಾಜ ನಂದು ಬಡ್ಡೆ ಮಾಡಾಕ ಶುಳ್ಳಿಮಂಗ್ ಅಂದ ಡೇಟ್ ಆಫ್ ಬರ್ತ್ ಏನಕ್ಕೆ ಗೊತ್ತಿದತ್ತ ನಿಮ್ಮ ಅಯ್ಯ ಕೇಳಿ ನಡೀತಾ ಅವ್ರ ಐನ್ ಕಡೆ ಅದು ಅವ್ರ ಐ ಕೇಳಿ ಹೇಳ್ತಾಳಕೆ ಆಯ್ ಬಿರಿಯಾನಿ ಬರ್ಡೇ ಬರ್ಡ್ಡೆ ಅಂದ್ರೇನು ಕೇಳ್ಯಕ್ಕೆ ಹುಟ್ಟಿದ ಡೇಟ ಯಾವಾಗ ಹುಟ್ಟಿದ್ದು ಕೇಳಿ ಏನು ಅನ್ಬೆಕ್ ಇವು ಕಾಶ್ಯನ್ ಚಿಗನ್ ಮೂರು ತಿಂಗ್ಳು ಆಗಿದ್ದಾವ ಕಾಶ್ಮ್ ಚಿಕ್ಕ ಮಿದ್ಯಾಗ ಮೂರು ತಿಂಗಳ ಆಗಿದ್ದೆ ಆಯ್ತು ಕಾಶ್ಯ ಚಿಗನ್ ಮಿದ್ಯಾವಾಗೈತೆ ಶೇಖರ್ ಕಕ್ಕ ಸತ್ತಾಗ ಹ್ಮ್ ಶೇಖರ್ ಕಕ್ಕಾ ಯಾವಾಗ ಸತ್ತ ಇಂದಿರಾ ಗಾಂಧಿ ಸರ್ಕಾರ ಬಂದಿತ್ತ ಯಾವ್ದು ಯಾವ್ದ್ ಯಾವ್ದು ನೀಡಿ ಸುಳ್ಳು ನೈ ನಾವು ಯಾವ್ದಾರ ಒಂದು ಡೇಟ್ ಇಟ್ಕೊಂಡು ಬಡ್ಡೆ ಮಾಡ್ ವರ್ಷ ವರ್ಷ ಎದ್ ಬಿಟ್ಟು ಬಡ ಯಾಕಂದ್ರೆ ಬೇರೆ ಅವಾಗ ಜನರೇಷನ್ ಬೇರೆ ಐತಿ ಈಗ ಜನರೇಷನ್ ಬೇರೆ ಐತಿ ಡ್ಯಾನ್ಸರ್ಗಳು ನೋಡ್ಬೇಕು ಈಗ ಡ್ಯಾನ್ಸ್ ಮಾಡ್ತಿರ್ತಾರೆ ಎತ್ ಕೆತ್ತ ಎತ್ ಕೆತ್ತ ಬೇರೆ ಬೇರೆ ಡ್ಯಾನ್ಸ್ಗಳು ಬಂದ ನಮ್ಮ ಹಿರಿಯರ್ ಗೊತ್ತಾಗೈತಿ ಮೊದಲು ಹಂಗೆತ್ತಪ್ಪ ಅಂದ್ರೆ ವಲ್ಲವೇ ಜೀವನ ಸಾಕ್ಷಾತ್ಕಾರ ಹಿಂಗ ನೆತ್ ಹಿಂಗ ಒಳ್ಳೆ ಹೊಡ್ದ ಸಾಂಗು ಮುಗಿತಿತ್ತು ಡ್ಯಾನ್ಸ್ ಮುಗಿತಿತ್ತು ಈಗ ಹಂಗೆ ಇಲ್ಲಿ ಚೆಂಡ್ ಬಡ್ಡ ಹಾಕ್ತಾರ ಕಾಲ್ ಇಲ್ಲಿ ಹಾಸ್ತಾರ ಲಗ ಒಗಿತಾರ ಡಬ್ ಬೆಳಾತಾರ್ ಹಾ ಮತ್ ಹಿಂಗ ಗರ್ಮಿ ಅತ್ ಎಲ್ಲ ಕರೆಕ್ಟ್ ಇರ್ತಿದ ಅಟ್ಟ ಇದುನ್ ಟ್ಯಾಲೆಂಟ್ ಗರ್ಮಿ ಹ ಅಂತ ಡ್ಯಾನ್ಸ್ಗಳು ಬಂದು ಮೈನ್ ಹೋಗ್ಬೇಕು ಬಾಯಿ ಹಿಂಗ ಕಾರ್ಯಕ್ರಮದಾಗ ಕೂತೀನಿ ಹಿಂಗ ఒ డ్యాన్సర్ బందకి పుర్త డ్యాన్స్ మాట్ నా మరి మాత్రిన ఏ బందే హింగ్ తిరిగద తుప్ప బుప్ప తుప్పాక అదేన్ ఘటన ఆతల మేలు తుప్పనా తిందోడి హేష్బిటైత నవన్ ఎర్మూర్ వర్ష ఏన్ తిల్ హై బదామ్ ಆ ಎಂತ ತುಟ್ಟಿ ಬದಾಮ್ ಸಾವುಕಾರ ಮನೆಯಾಗ ಅಟ್ಟ ಒಂದ್ ಯಾವ್ ತುಗುಡಿ ಕೊಟ್ರಿ ಎಷ್ಟು ಖುಷಿಲಿ ತಿಂತಿದ್ದು ಅದ್ ನೀನು ಬತ್ತು ಹೆಸಿಗೆ ಎ ಬದಾಮ್ ತಂದು ಇಲ್ಲಿ ಹೆಸ್ರ ಇವು ಬದಾಮ ಇವು ಆಚ ಕನ್ನಡ ಭಾಷೆದಾಗ ಏನ್ ಅಂತಾರ ಬೇರೆ ಅಂತಾರಮ್ಮ ಹಿಂಗ ಆಗಿ ಬಿಟ್ಟೈತಿ ಎಲ್ಲಾ ಸೋಶಿಯಲ್ ಮೀಡಿಯಾ ಆದ ಗದ್ಲ ಪದ್ಲ ನಡ್ದು ಸೊ ದಯವಿಟ್ಟು ಸಣ್ಣ ಸಣ್ಣ ರೀ ನನ್ನ ವಿಡಿಯೋಗಳು ಜಾಸ್ತಿ ನೋಡ್ದ ನಿಮ್ಮಮ್ಮ ಹುಡುಗರು ಸೊ ಆದಷ್ಟು ಅಭ್ಯಾಸ ಮಾಡ್ಕೊತಿರಿ ಸಾಯ್ಲ್ ಹೋಗಿರಿ ಊರಿಗೆ ಏನಾರ ಹೆಸರು ತುಂಬಿ ಬರ್ರಿ ಮೈಗೆ ಮಗ ಆಗ್ರಿ ಇಲ್ಲಿ ಹೆಣ್ಮಕ್ಳು ಕೂತಿರಂದ್ರ ಹೇಳ್ತನು ಆದ್ರೂ ಒಂದು ಮಾತು ಹೇಳಕ್ ಇಷ್ಟ ಪಡ್ತಾನೆ ಇಲ್ಲಿ ಹುಡುಗರು ಏನ್ ನಮ್ಮ ಮನ್ಯಾಗ ತಂಗಿಗಳು ಇರ್ತಾರ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಹೋಗ್ತಾರ ಅವ್ರಿಗೂ ಮನ್ಯಾಗ ಹೇಳಿಬಿಡ್ರಿ ಆದಷ್ಟು ಮೊಬೈಲ್ ದೂರ ಇರತ್ತ ಹೇಳಾಕ ಹೇಳಿ ಬಿಡ್ರಿ ಯಾಕಪ್ಪ ಅಂದ್ರ ಏ ಆತ ಬಂದೈತೆ ಯಾರ್ಯಾರು ಏನೇನು ಯೂಸ್ ಮಾಡಿರಲ್ಲ ಏ ಇರ್ಬೇಕಲ್ಲ ತಕೊಂಡ ಮಮ್ಮ ಎಡಿಟಿಂಗ್ ಮಾಡಿ ನೀನು ವಾಟ್ಸಪ್ ಬಿಡ್ತಾನೆ ಹೋಗಂದ ಎರಡು ಗಂಟೆಗೆ ಪುಟ್ಟ ತಕೊಂಡ್ ಮೂರು ಗಂಟೆಗೆ ಬಿಟ್ಟಾನೆ ಏನ್ ಮಾಡಿ ಬಿಟ್ಟಿರ್ಬೇಕು ನಾವು ಮಾಡ್ಯಾನ ನಾನು ನಿತ್ ಹೌ ಹರಿತ್ ನಂದು ಎಲ್ಲಿ ಹದು ಅರಿವಿ ಕೇಳಿ ಏದಾಗ ಮಮ್ಮ ಅಂತ ನಾವು ಇದೆಲ್ಲರಿಗೂ ನಗುನು ಬರೋದೈತೆ ನಿಮ್ಗ ನಗರಿ ನಗು ಮಾತಾಡ್ಬಹುದು ಅದ್ರ ಒಳಗೆ ಡೀಪ್ನಾಗ ಹಾದ್ರೆ ಸೀರಿಯಸ್ ಮಾತೈತಿ ಗಂಡ ಮಕ್ಳು ಹೆಂಗೋ ಪಾರ ಹಾಕೋ ಬಟ್ ಹೆಣ್ಮಕ್ಳ ಏನಾರ ತರ ಸಿರ ಜೀವನ ಹಾಳಾಗಿ ಬಿಡ್ತಮ್ಮ ಮಗರ ಆದಷ್ಟು ಮೊಬೈಲ್ ಹೆಣ್ಮಕ್ಳಿಗೆ ದೂರ ಇರಂತ ಹೇಳಕ್ ಇಷ್ಟಪಡ್ತು ಹೆಣ್ಮಕ್ಳ ನೆನಪು ಬರಾದ್ರು ಎದ್ದು ಬರ್ತಿ ಬಾಯಿ ಪಗಾರ ಕೊಟ್ಟಾನ ಕೃಷ್ಣ ಎಲ್ಲಿ ಹಾದು ಅವು ನಗತಾಳ ಮಕಾ ನೋಡಿ ಶಂಕರನ

ఈ హా రాజా ఒత్ నందటింగ్ హోత్ హాక్త గపన ఈ బయట ఇసి అదా నోడ లెక్క బేర ఐతి బాయి తండ్యా హుడ్తా ఫస్ట్ క్లాస్ ఇన్న బాయి కర్స్ గప నివ మొబైల్ హార్ తాస స్టేజ్ మేల్ కుత పద్ధశ్రీ పగార్ బాయ్ శైన్ అది హంగ్ బాడ ಏನ್ ಗೌಡಿ ಗೌಂಡಿ ಕೆಲಸ ಮಾಡಿ ಮೂರು ಚೀಲ ಮಾಲ ಕಚ್ ಬಂದ ಹಾ ಬಾ ಬಾ ಬಾಯಿ ಎಲ್ಲಿ ಹಿಡಿ ಏನಾಗ್ ಏನ್ ಬೇಕ್ ಬಿ ಒಂದ್ ಬೇದ್ರ ಮತ್ ನಾ ಹತ್ತ ಮತ್ ಹುಷಾರ್ಲಿ ಹಾ ಜಾಡ್ಸಪ್ಪ ನಿನ್ನ ಒಳ್ಳೆ ಅರ್ಜೆಂಟ್ ಮಮ್ಮ ಜಾಡ್ಸ ನಿನ್ನ ಜಾಡ್ಸ ಪ್ಯಾಂಟ್ ಜಾಡ್ಸಮ್ಮ ಎಲ್ಲ ಕರಿ ಬಾವ್ ಹೊಕ್ಕಾವ್ ಹಾ ಅವ್ರ ನಾನ್ ಇತ್ತಿ ನನ್ಗೇನು ಓದರ್ಲಿ ಹುಡುಗಿಯಾರ ಬಂದ ಜಾಟ್ಸ ಈ ಪ್ಯಾಂಟ ಹೆಂಗ ಪ್ಯಾಂಟ ಮನ್ಯಾಗ ನಮ್ಮ ಹೋ ಬಸ್ ಇಟ್ಟಿಲ್ಲ ಕಾಲ್ ವರ್ಷಕ್ ಅದರಾಗ ಪ್ಯಾಂಟ್ ಮಾಡ್ಕೊಂಡ್ ಬಂದನ್ ಅದ ಹೇಳ ಏನಕ್ಕೆ ಏನಾರ ಅಂತ ಹೇಳಿ ಈಗ ಇಂಥದ್ದು ಹಾಕೊಂಡ್ ಬರ್ತೀರ ನಿಮ್ ಕೇಳ್ತಿರಿ ಆ ಟ್ರೆಂಡ್ ಬೇಕು ಮಮ್ಮ ಹೇನ್ ಸಂಬಂಧ ಉಂಟಾಗೈತಿ ಹೇಳ ಹಾ ಕಟ್ಟಿಗೆ ಅಡ್ಡಿದಾಗಿರ್ತಾವ್ ಕೊಟ್ಟ ಜಾಸ್ತಿ ನೀನು ನನ್ನ ಬಾಯಿ ಸುದ್ದಿಲ್ಲ ಮಮ್ಮ ಸೋಮಶೇ ಎಲ್ಲಿ ನಾವು ಡೈಲಾಗ್ ಹೇಳ ಅಂದ ಅದಕ್ಕಾಗಿ ಹೇಳಿ ಹೆಂಗೈತೆ ನೋಡ ಮಮ್ಮ ನನ್ನ ಬಾಯ ಸುದ್ದಿಲ್ ಗಪ್ಪಿರು ಈ ಬಾಯಿ ಒಂದು ಹಾಡ ಆಡ್ತಾಳ ಈ ಬಾಯಿ ಒಂದು ಹಾಡ ಆರ್ ಸಿ ಬಿ ಪಾರ್ಟ್ ಒನ್ ಪಾರ್ಟ್ ನೀವು ನೋಡಿರ್ಬೇಕು ಅಂತ ಹೇಳಿ ಮಾಡೀನಿ ಅದ್ರಾಗ ಒಂದ್ ಲಾಕ್ ಲೈನ್ ಆಡಿನಿ ಅದ್ ಇನ್ನೊಂದ್ ತೋಟ ದಿವ್ಸ ಮಮ್ಮ ಒಂದೊಂದ್ ಎರಡ್ ತಿಂಗಳದಾಗ ಫುಲ್ ಸಾಂಗ್ ಬರ್ದನ ಬರ್ತೈತಿ ಹೊಸ ಸ್ಟುಡಿಯೋ ಮಾಡತ್ತನು ಚಾಲು ಮಾಡಬ ಹುಡುಗರ ಕೇಳಿ ಹಾಡ್ತೀರಿ ನನ್ನ ಜೊತೆ ಹರಿದೈತಿ ಪ್ಯಾಂಟನಿ ಎದೆಯ ತುಂಡ ತಿನ್ನ ಸಾಕಾಗ

ನಿಮ್ಮ ಸಲುವಾಗಿ ಬಿಡ್ತೇನ್ರಿ ನೀವ ನನ್ನ ಲವರ್ ನಿಮ್ಮ ತಮ್ಮ ತೆಲೆ ಕಾಲ್ ಮರಿ ಐ ಲವ್ ಯು ರೀ ಥ್ಯಾಂಕ್ ಯು ಐ ಲವ್ ಯು ಮದಿ ಆಗೈತಿ ಇಲ್ಲಿಂದ ಓಕೆ ಓಕೆ ಇದೊಂದು ಎರಡು ತಿಂಗಳ ಗೈಟಿ ಮಾಡಿ ಮಾಡೋಣ ಗಪ್ಪ ನಿಂತು ಜನವರಿ ಚಾಲಾಗಿ ದಾಡಿಸಿ ಬಿಡ್ನು ಒಳ್ಳೆ ಬರಿಗೆಟ್ಟಿ ನಿಮ್ಮಮ್ಮ ಬೈ ನೀವೊಂದು ಹಾಡ್ತಿ ಇಲ್ಲಿ ಆರ್ ಸಿ ಬಿ ಅಭಿಮಾನಿಗಳು ಯಾರದ್ರೆ

ಸೈಂಡಿಯಾಗಿ ನೆಗಡಿ ಪಗಡಿ ಆಗೇತ್ ಮಮ್ಮ ಶೂಟಿಂಗ್ ಶೂಟಿಂಗ್ ಅಂತೇಳಿ ದನಿಗಿನ ಇತ್ಕೇತರ ಬತ್ತು ಎತ್ಕರ ಬದ್ರ ಹೊಟ್ಟೆ ಹಾಕೋರಿ ಓಕೆ